ಮತ್ತೊಂದು ಅನ್ನಭಾಗ್ಯ ಯೋಜನೆ, ಇನ್ನೊಂದು ಯುವನಿಧಿ ಯೋಜನೆ. 5 ಸಸಿಗಳಿಗೆ ನೀರು ಉಣಿಸುವುದರ ಮೂಲಕ ಉದ್ಘಾಟನೆಗೊಳಿಸ್ತಾ ಇದ್ದಾರೆ. ಅದರ ಜೊತೆಗೆ ಮತ್ತಷ್ಟು ಈ ಸಂಭ್ರಮಕ್ಕೆ ಇಮ್ಮಡಿಗೊಳಿಸ್ತಾ ಇದ್ದಾರೆ ನಮ್ಮ ಮಾನ್ಯ ಜಿಲ್ಲೆಯ ಮತ್ತು ಹೆಮ್ಮೆಯ ಅಧಿಕಾರಿಗಳು. ಜೊತೆಯಾಗಿ ಕೇಕ್ ಕಟ್ ಮಾಡುವ ಮೂಲಕ ಕಾರ್ಯಕ್ರಮದ ಸಡಗರವನ್ನು ಹೆಚ್ಚಿಸ್ತಾ ಇದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ. ಯುವನಿಧಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಗೃಹಜ್ಯೋತಿ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ ರಾಜ್ಯದ ಮಹಿಳೆಯರಿಗೆ ಸರ್ಕಾರಿಯ KSRTC ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲರಾಗಲಿ, ಆರ್ಥಿಕವಾಗಿ ನೆರವಾಗಲಿ ಅನ್ನುವ ನಿಟ್ಟಿನಲ್ಲಿ ಗೃಹಲಕ್ಷ್ಮಿ ಯೋಜನೆ ಮತ್ತು ಗೃಹಜ್ಯೋತಿ ನೋಡಿ ಎಸ್ಕಾಂನಿಂದ ನಮ್ಮ ಪ್ರತಿಯೊಬ್ಬ ಕುಟುಂಬಕ್ಕೆ 200 ಯೂನಿಟ್ ವರೆಗೆ ಉಚಿತವಾಗಿ ವಿದ್ಯುತ್ತನ್ನು ನೀಡ್ತಾ ಇದ್ದಾರೆ. ಅದರ ಜೊತೆಗೆ ಬಡವರ ಪಾಲಿನ ಅಕ್ಷಯ ಪಾತ್ರ ಆಗಿರುವಂತಹ BPL ಕುಟುಂಬಸ್ಥರಿಗೆ ಅನ್ನಭಾಗ್ಯ ಯೋಜನೆ ಮತ್ತು ಮನೆಯ ಪ್ರತಿ ಸದಸ್ಯರಿಗೆ 10 ಕೆಜಿ ಅಕ್ಕಿಯನ್ನು ನೀಡುವಂತ ಕಾರ್ಯ ಮಾಡ್ತಾ ಇದೆ ನಮ್ಮ ಕರ್ನಾಟಕ ಸರ್ಕಾರ. ಹಾಗೆ ಯುವ ನಿಧಿ ಯೋಜನೆ, ಪದವಿ ಮತ್ತು ಡಿಪ್ಲೊಮಾ ಮುಗಿಸಿದ ನಿರುದ್ಯೋಗ ಯುವಕರಿಗೆ ಮಾಸಿಕ ಭತ್ಯವಾಗಿ ಡಿಪ್ಲೊಮಾ ಮಾಡಿದಂತ ಯುವಕ ಯುವತಿಯರಿಗೆ 1500 ರೂಪಾಯಿ, 1500 ರೂಪಾಯಿ ಹಾಗೂ ಪದವೀಧರರಿಗೆ 3000 ರೂಪಾಯಿನ ಪ್ರತಿ ತಿಂಗಳ ಕೊಡಲಾಗ್ತಾ ಇದೆ. ಅವರಿಗೆ ಒಂದು ಉತ್ಸಾಹಭರಿತವಾಗಿರುವಂತಹ ಕಾರ್ಯ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕ ಘನ ಸರ್ಕಾರದ ಹೆಮ್ಮೆಯ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರಿಗೋಸ್ಕರ ಜೋರಾಗಿ ಚಪ್ಪಾಳೆ ಬರಲಿ. ಹಾಗೆ ನಮ್ಮ ಹೆಮ್ಮೆಯ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ RB Timmapur ಸಾಹೇಬರು, ಹಾಗೆ ನಮ್ಮ ಇನ್ನೋರ್ವ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಶ್ರೀ ಅನಿಲ್ ಕುಮಾರ್ ದಟ್ಟಿ ಸರ್ ಅವರು ಇದನ್ನ ಮುಂದಾಳತ್ವವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮದ ಹೆಚ್ಚು ತಮ್ಮ ಒಂದು ಸಮಾಜ ಸೇವೆಯ ಜೊತೆಗೆ ರಾಜಕೀಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವಂತಹ ಶ್ರೀ ಅನಿಲ್ ಕುಮಾರ್ ದಟ್ಟಿ ಸರ್ ಅವರಾಗಿರ್ಬೋದು, ಹಾಗೆ ಶ್ರೀ HM Revanna sir ಆಗಿರ್ಬೋದು, ಎಲ್ಲರ ಅಮೃತ ಹಸ್ತದಿಂದ ಇವತ್ತು ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆಗೊಂಡಿದೆ.
ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಆತ್ಮೀಯರಾದ ಶ್ರೀ ತಿಮ್ಮಾಪುರವರೇ, ರಾಜ್ಯ ಮಟ್ಟದ ಪಂಚ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು, ಹಿರಿಯ ನಾಯಕರು, ಹಿಂದಿನ ಸಚಿವರು, ಇಂದಿನ ಸಮಾರಂಭದ ಉದ್ಘಾಟನೆ ನೆರವೇರಿಸಿರುವಂಥ ಶ್ರೀ ರೇವಣ್ಣ ಅವರೇ, ಉಪಾಧ್ಯಕ್ಷರಾದ ಎಸ್.ಆರ್. ಪಾಟೀಲ್ ರವರೇ, ಹಿಂದಿನ ರಾಜ್ಯ ಮಟ್ಟದ ಮಹಿಳಾ ಅಧ್ಯಕ್ಷರು, ಇಂದು ಈ ಪ್ರಾಧಿಕಾರದ ಉಪಾಧ್ಯಕ್ಷರಾಗಿರುವಂಥ ಡಾಕ್ಟರ್ ಪುಷ್ಪಾ ಅಮರ್ನಾಥ್ರವರೇ, ಅನಿಲ್ ಕುಮಾರ್ ದಡ್ಡಿಯವರೇ, ಬೇನೂರವರೇ, ಅಧಿಕಾರಿಗಳಾದ ಆತ್ಮೀಯರ ಸಂಗಪ್ಪ ಅವರೇ, ಶಶಿಧರ್ ಕೊಡೇರವರೇ, ತಾಯಂದಿರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ವೇದಿಕೆಯನ್ನು ಹಂಚಿಕೊಂಡಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ಏನೇ ತಾಯಿಗೌಡ್ರ, ಗ್ಯಾರಂಟಿ ಬೇಕು, ಹಣ ಬೇಕು, ಒಂದು ತಾಸು ಕಾರ್ಯಕ್ರಮ ಮುಗಿಲಿ ಕುಂಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ. ಈಗ ಯಾಕೆ ಬರ್ತೀರಿ ಹಿಂಗಿದ್ರಿ ಈ ಸಿಟಿ ಒಳಗೆ? ಇದು ಸರಿಯಲ್ಲ. ಇದು ಸರ್ಕಾರ ಕಾರ್ಯಕ್ರಮ ಬೇಕು, ದುಡ್ಡು ಬೇಕು, ಎಲ್ಲ ಸೌಲಭ್ಯ ಬೇಕು. ಎಲ್ಲ ಅಧಿಕಾರಿಗಳು ಹಿರಿಯರು ಬಂದು ನಿಮ್ಮ ಉದ್ದೇಶ ನಿಮ್ಮ ಸಲುವಾಗಿ ಕೂಡಿದ್ದಾರೆ, ಇಲ್ಲಿ ಗಂಡಸರ ಸಲುವಾಗಿಲ್ಲ. ಕುಂಡ್ರಲಾಕ ನೀವು ಪೇಷನ್ಸ್ ಇರ್ಲಿಕ್ಕೆ ಏನು ಮರ್ಯಾದೆ ಕೊಡ್ತೀರಿ ನೀವು? ಇದು ಒಳ್ಳೆಯ ನೀತಿ ಅಲ್ಲ ಅಂತ ತಿಳ್ಕೊಂಡು ನಾನು ಖಂಡತುಂಡವಾಗಿ ಖಂಡನೆ ಮಾಡ್ತೀನಿ. ಇದಾಗಬಾರ್ದು. ಕಾರ್ಯಕ್ರಮ ಮುಗಿಯುವವರೆಗೆ ನಮ್ಮ ಅಧ್ಯಕ್ಷರು ಮತ್ತು ಉದ್ಘಾಟಕರು ಮಾತಾಡುವವರಿಗೆ ಯಾರು ಒಬ್ಬರ ಇದ್ರೆ ನಿಮ್ಮ ಮನೆ ಮೇಲೆ ಆಣೆ ಹಾಕ್ತೀನಿ. ಹೌದು, ಮತ್ತೆ ನೋಡಿ ಹೊಟ್ಟೆ ನೋಡ್ರಿ, ಅವ್ರು ಇನ್ನೂ ನಾಚಿಕೆ ಬಿಟ್ಟೆ ಏನು ಮಾಡೋರು ನೀವು?
ಸ್ವಲ್ಪ ಹಿಂದೆ ಬರಲ್ಲ, ಸ್ವಲ್ಪ ವಿಡಿಯೋ ಮಾಡಿ.
ಇವತ್ತು ನೋಡ್ರಿ, ಈ ಗ್ಯಾರಂಟಿಗಳನ್ನ ಹೆಣ್ಮಕ್ಳ ಹೆಸರಲ್ಲಿ ಯಾಕೆ ಕೊಟ್ರು ನಮ್ಮ ಸರ್ಕಾರ? ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಹೆಣ್ಮಕ್ಳ ಹೆಸರಲ್ಲಿ ಯಾಕೆ ಕೊಟ್ಟರು? ಗಂಡಸರ ಹೆಸರಲ್ಲಿ ಯಾಕೆ ಕೊಡಲಿಲ್ಲ? ಗಂಡಸರ ಕೈಯಾಗ ದುಡ್ಡು ಯಾಕೆ ಕೊಡಲಿಲ್ಲ? ಗಂಡಸರ ಕೈಯಾಗ ಒಂದು 100 ರೂಪಾಯಿ ಕೊಟ್ರೆ ಸೀದಾ ಚಾ ಅಂಗಡಿ, ಸೆರೆ ಅಂಗಡಿ, ಇಸ್ಪೇಟ್ ಕ್ಲಬ್ಬಿಗೆ ಹೋಗ್ತೀವಿ ನಾವು. ನಿಮಗೆ 100 ರೂಪಾಯಿ ಕೊಟ್ಟರೆ ಸರಿಯಾಗಿ ಸದುಪಯೋಗ ಆಗ್ತೈತಿ, ಕುಟುಂಬದ ರಕ್ಷಣೆ ಆಗ್ತೈತಿ, ಕುಟುಂಬದ ತೊಂದರೆ ಒಳಗೆ ನಿಮ್ಗೆ ಆ ದುಡ್ಡು ಬಳಸ್ಕೊಳ್ತೀರಿ ಅಂತ ತಿಳ್ಕೊಂಡು ಯೋಜನೆ ಕೊಟ್ಟಿದ್ದಾರೆ. ಬಡವರಿಗೆ ಇವತ್ತು ಆರ್ಥಿಕ ಚೈತನ್ಯ ಕೊಡಲಿಕ್ಕೆ ಫ್ರೀ ರೇಷನ್ ಕೊಡ್ಲಿಕ್ಕೆ ಇಟ್ಟಿದ್ದಾರೆ, ಫ್ರೀ ಕರೆಂಟು, ಫ್ರೀ ಬಸ್ಸು, 2000 ರೂಪಾಯಿ. ಮಾತಾಡೋರು ಮಾತಾಡ್ತಾರೆ. ಒಂದಿಷ್ಟು ಮಂದಿ ಹೆಣ್ಮಕ್ಳು ಪ್ರಾರಂಭದೊಳಗೆ ನಾವು ಸಿದ್ದರಾಮಯ್ಯನವ್ರ ಮನೆಗೆ ಕೊಡಂತ ಹೇಳಿದ್ದಾನೆ, ಕೊಟ್ಟಾರು ತಗೋತೀವಿ. ಯವ್ವ ನಿಮ್ಮಲ್ಲಿ ಮಾನ ಮರ್ಯಾದೆ ಇದ್ರೆ ಬಿಟ್ಟು ಬಿಡ್ರಿ ಅಂತವ್ರು. ಮಾತಾಡೋದು ಬಿಡ್ರಿ, ತಗೋದು ಬಿಡ್ರಿ ಅಂದ್ರೆ ಅದಕ್ಕೆ ಮರ್ಯಾದೆ ಅಂತ. ಏನಿದೆ ಪರಿಸ್ಥಿತಿ ನೋಡಿ, ಇಡೀ ಜಗತ್ತಿನ ಕೆಲವು ದೇಶಗಳ ನಮ್ಮ ಕರ್ನಾಟಕ ರಾಜ್ಯದ ನೋಡ್ಲಿಕ್ಕೆ ಹತ್ತಿದಾವ. ಇಷ್ಟು ಯಶಸ್ವಿ ಕಾರ್ಯಕ್ರಮ ಹೆಂಗೆ ಮಾಡಿದ್ರಿ ಇವರು? ಪ್ರತಿ ವರ್ಷ 55ರಿಂದ 56 ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ ಸರ್ಕಾರ, ಹೆಂಗ ಅನ್ನುವಂಥದ್ದು ಇದ ಮೋದಿ ಸಾಹೇಬ್ರ ಮಾತಾಡಿದ್ರು. ರಾಜ್ಯ ದಿವಾಳಿ ಆಕತಿ, ಆರ್ಥಿಕವಾಗಿ ದಿವಾಳಿಗೆ ಹೋಗತಿ. ಇವತ್ತು ಅವರ ಫಾಲೋ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಪ್ರತಿಯೊಂದು ಚುನಾವಣೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಫಾಲೋ ಮಾಡ್ಲಿಕ್ಕೆ ಹತ್ತಿದ್ದಾರೆ. ನಿಮಗೆ ಮೊದಲು ಇಂದಿರಾ ಕ್ಯಾಂಟೀನ್ ಕೊಟ್ಟರು 13ರಿಂದ 18ರೊಳಗೆ ಸಿದ್ದರಾಮಯ್ಯ ಸಾಹೇಬರು. ಇವತ್ತು ಡೆಲ್ಲಿ ಒಳಗೆ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರ ಹೆಸರಲ್ಲಿ ಅಲ್ಲಿ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಕರ್ನಾಟಕದ ಏನು ನಾವು ಏನೇನು ಕಾರ್ಯಕ್ರಮ ತಂದಿದ್ವಿ ಅದನ್ನು ಬೇರೆ ಹೆಸರು ಅವರು ಮಾಡಲಿಕ್ಕೆ ಹತ್ತಿದ್ದಾರೆ. ಅದಕ್ಕೆ ಇವತ್ತು ಚೈತನ್ಯ ಜಾಸ್ತಿ ಆಗಿದೆ, ಆರ್ಥಿಕ ಚೈತನ್ಯ ಬಡವರಿಗೆ ಜಾಸ್ತಿ ಆಗಿದೆ. ಎಷ್ಟೋ ಜನರಿಗೆ ನಮ್ಮ ಸಹೋದರಿ ಅವ್ರ ಹೆಸರು ಹೇಳಿಲ್ಲ ಪಾಪ ಅವರು ಸೀತಾಲಕ್ಷ್ಮಿ ಅವರು ವಿವರವಾಗಿ ಹೇಳಿದ್ದಾರೆ. ನಾನು ಹೆಚ್ಚು ಹೇಳಿಕ್ಕೆ ಹೋಗೋದಲ್ಲ, ಯಾಕೆ ಇನ್ನೂ ಮಾತಾಡೋರಿದ್ದಾರೆ, ನಾನು ಒಂದು ಅಂತ್ಯಕ್ರಿಯೆಗೆ ಹೋಗಬೇಕಾಗಿದೆ. ಅದಕ್ಕೆ ಅನ್ನಭಾಗ್ಯ ಎದಕ್ಕೆ ಬಂತಿದ್ದು? 13ನೇ ಅವಧಿಯೊಳಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಂತ ತಿಳ್ಕೊಂಡು ಘೋಷಣೆ ಆದ ಕೂಡಲೇ ಸೀದಾ ವಿಧಾನಸಭೆಗೆ ಬಂದರು. ಎಲ್ಲಿ ನಾವು ಹುಡ್ಕಾಡಕತ್ತೀವಿ, ನಾವು ಆರಿಸಿ ಬಂದಿದ್ದು ಹುಡ್ಕಾಡಕತ್ತಿದ್ದೀವಿ, ಎಲ್ಲಿ ಹೋದ್ರೆ ಯಾರಿಗೂ ಗೊತ್ತಾಯಿದ್ದಿಲ್ಲ. ಹೋಗಿ 5 ಯೋಜನೆಗಳನ್ನು ಕೊಟ್ಟರು ಅವರು. ಒಂದನೇದು ನಿಮ್ಗೆ 7 kg free ration, ಎರಡನೇದು ಬಡವರದ ನಿಮ್ಮ ಮನೆ ಲೈಟ್ ಬಿಲ್ ಏನಿತ್ತು ಅದನ್ನು ಫ್ರೀ ಮಾಡಿದರು, ಆಶ್ರಯ ಮನೆಗಳ ಸಾಲ ಮನ್ನಾ ಮಾಡಿದರು. ಅದನ್ನು ಏನು ಕಂಪನಿ ಈಗ SC ST Ambedkar ನಿಗಮ ಅಭಿವೃದ್ಧಿ ನಿಗಮ ಇದ್ದು ಅದನ್ನು ಸಂಪೂರ್ಣ ಸಾಲ ಮನ್ನಾ ಮಾಡಿದರು, ಅದು ಮಾಡಿದ್ರು. ಈಗ ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಆಮೇಲೆ DK Shivakumar ಅವರು ಸಿದ್ದರಾಮಯ್ಯನವರು ಕೂಡ್ಕೊಂಡು ಪರಮೇಶ್ವರ್ ನೇತೃತ್ವದೊಳಗೆ ಇದನ್ನು ಮ್ಯಾನಿಫೆಸ್ಟೋ ತಯಾರು ಮಾಡಿ ಇವತ್ತು 2.5 ವರ್ಷ ಆಯಿತು. ಒಂದು ಲೆಕ್ಕ ಹಾಕ್ರಿ, ಒಂದು ಮನೆಗೆ ಸರಾಸರಿ ಒಂದು ತಿಂಗಳಿಗೆ 5,000 ರೂಪಾಯಿ ಬರ್ತೈತೆ. ಒಂದು ವರ್ಷಕ್ಕೆ ಎಷ್ಟಾತ್ರಿ? 60,000 ಆಯಿತು. 5 ವರ್ಷ ಕೊಡ್ತೀವಿ ಅಂತ ಗ್ಯಾರಂಟಿ ಅದನ್ನು ಹೇಳಿದ್ದಾರೆ. 5 ವರ್ಷಕ್ಕೆ ಒಂದು ಕುಟುಂಬದೊಳಗೆ ಎಷ್ಟು ಮಂದಿ ತಗೋತಾರೋ ಗೊತ್ತಿಲ್ಲ. ಒಬ್ಬ ಹೆಣ್ಮಗಳಿಗೆ ಸರಾಸರಿ 5 ವರ್ಷದೊಳಗೆ 3 ಲಕ್ಷ ರೂಪಾಯಿ ಬರ್ತೈತೆ ನಿಮಗೆ. ಯಾರು ಕೊಡ್ತಾರೆ ಹೇಳಿ ನೋಡೋಣ. ಅದಕ್ಕೆ ಒಂದು ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಲ್ಲ, ಏನಾದರೂ ಸ್ವಲ್ಪ ಕೊಟ್ಟಿದ್ದನ್ನು ಇಸ್ಕೊಂಡಿದ್ದನ್ನು ಹಿಡ್ಕೊಂಡು ನೆನೆಸು ಸ್ವಭಾವ ಇರೋದು ಮಹಿಳೆಯರಿಗೆ ಮಾತ್ರ, ಗಂಡಸರಿಗೆ ಏನೂ ಇಲ್ಲ. ನಿಮ್ಗೆ ಬೈತ ತಿಳ್ಕೊಬೇಡ, ಮತ್ತೆ ಇದ್ದಿದ್ದು ಹೇಳಾಕತ್ತೀನಿ. ಅದಕ್ಕೆ ಋಣಭಾರ ಅಂತಾರೆ. ಇವತ್ತ ನಾವು ಸಿದ್ದರಾಮಯ್ಯ ಸರ್ಕಾರದ ಋಣದೊಳಗಿದ್ದೀವಿ ಎಲ್ಲರೂ. ಯಾವಾಗ ಪ್ರಸಂಗ ಬರ್ತೈತೋ ಆವಾಗ ಇದನ್ನ ಋಣ ಇಳಿಸ್ಕೊಳ್ಳ್ರಿ, ಇಳಿಸ್ಕೊಳ್ಳೋ ಕರ್ತವ್ಯ ನಿಮ್ಮದು. ಏನಾದರೂ ದೇವರಲ್ಲಿ ಭಕ್ತಿ ಮತ್ತೊಂದು ಮುಗಿದೊಂದು ಕುಟುಂಬಗಳನ್ನ ಸರಿಯಾಗಿ ನಡೆಸಬೇಕು, ಮನೆಯೊಳಗೆ ಮಕ್ಕಳು ಮೊಮ್ಮಕ್ಕಳು ಸರಿಯಾಗಿ ನೋಡ್ಕೊಳ್ಳುವಂಥ ಶಕ್ತಿ ಮನಸ್ಸಿರೋದು ಮಹಿಳೆಯರಿಗೆ ಮಾತ್ರ, ಗಂಡಸರಿಗಿಲ್ಲ. ಅದಕ್ಕೆ ಪ್ರತಿಯೊಂದು ಇವತ್ತು ತಾಯಿಯನ್ನು ಮೊದಲನೇ ಸ್ಥಾನದವರು. ತಾಯಿಗಿಂತ ರುಚಿ ಇಲ್ಲ, ಉಪ್ಪಿಗಿಂತ ಅದ ಶಾಸ್ತ್ರ ಐತ್ಲ, ಭೂಮಿ ತಾಯಿ ಅಂದ್ರು ಭೂಮಿ ತಂದೆ ಯಾಕೆ ಅನ್ಲಿಲ್ಲ? ಭೂಮಿ ತಾಯಿ ಅಂದ್ರೆ ಇಲ್ರಿ, ನಿಮ್ಮಲ್ಲಿ ದೊಡ್ಡ ಗುಣ ಐತಿ, ಎಲ್ಲನೂ ಸರಿದೂಗಿಸ್ಕೊಂಡು ಹೋಗುವಂಥ ಶಕ್ತಿ ಐತಿ ಅಂತ ತಿಳ್ಕೊಂಡು 5 ಗ್ಯಾರಂಟಿಗಳನ್ನು, ಒಂದು ಬಿಟ್ಟು 4 ಗ್ಯಾರಂಟಿಗಳನ್ನು ನಿಮ್ಮ ಹೆಸರಲ್ಲೇ ಕೊಟ್ಟಿದೆ. ಮತ್ತು ಇನ್ನೂ ಅಲ್ಲ, ಆಶ್ರಯ ಮನೆಗಳು ಏನು ತಗೋತೀರಿ, ಮೊದಲು ಗಂಡಸರ ಹೆಸರಲ್ಲಿ ಮಾಡ್ತಿದ್ರು. ನಮ್ಮ ಸರ್ಕಾರ ಬಂದ ಬಳಿಕ ಅದನ್ನು ಸಹಿತ ಹೆಣ್ಮಕ್ಳ ಹೆಸರು, ಯಾಕೆ ಗಂಡಸರು ಯಾವುದೇ ಚಟ ಇಲ್ಲ, ಒತ್ತೇರು ಉಗಿತಿದ್ದರು, ಮಾರಾಟ ಮಾಡ್ತಿದ್ರು, ಅದನ್ನು ತಪ್ಪಿಸೋ ಸಲುವಾಗಿ ಸಹಿತ ಮಹಿಳೆಯರ ಹೆಸರಲ್ಲಿ ನಮ್ಮ ಸರ್ಕಾರ ಕೊಡ್ಲಿಕ್ಕೆ ಹತ್ತಿದೆ ಅನ್ನುವಂಥ ಮಾತನ್ನು ಹೇಳಿ ಹೆಚ್ಚು ಅಂಕೆ ಸಂಖ್ಯೆಗಳ ಮುಖಾಂತರ ಹೋಗುವುದನ್ನು ನಾನು ಕೊನೆಯದು ಒಂದು ವಿನಂತಿ ಮಾಡಿಕೊಡ್ತೀನಿ. ದಯಮಾಡಿ ನಮ್ಮ ಅಧ್ಯಕ್ಷರು ರೇವಣ್ಣ ಸಾಹೇಬ್ ಮಾತಾಡೋರಿಗೆ ಒಬ್ಬರು ಹೇಳಿಕಂದ್ರೆ ನಿಜವಾದ ಕಳಕಳಿ ಐತೆ ಅಂತ ನಾವು ತಿಳ್ಕೊತೀವಿ. ಕೆಲವು ಮಂದಿ ಎದ್ದು ಹೋದ್ರು, ಅವರು ನಮ್ಮವ್ರು ಹೌದು ಅನ್ನೋ ಗೊತ್ತಿಲ್ಲ, ಎದ್ದು ಹೋಗ್ಬಿಟ್ರು. ನಮ್ಮವ್ರು ನೀವು ನಾವು ಎಲ್ಲರೂ ಕುಂತಿದ್ದೀರಿ ಇಲ್ಲಿ, ನಮ್ಮವ್ರು ಅಲ್ಲನವ್ರು ಎದ್ದು ಹೋಗ್ತಾರೆ. ಅದಕ್ಕೆಲ್ಲರೂ ನಮ್ಮವ್ರು ಆಗಲಿ ವಿನಂತಿ ಮಾಡಿಕೊಂಡು ಎಲ್ಲರಿಗೂ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ನಮ್ಮವ್ರು ಯಾವತ್ತು ನಮ್ಮ ಜೊತೆಯಾಗೆ ಇರ್ತಾರೆ, ನಮ್ಮಲ್ಲದವರು ಯಾವತ್ತೂ ನಮ್ಮ ಜೊತೆ ಇರೋದಿಲ್ಲ ಅಂತ ಕೊನೆಯದಾಗಿ ಬಹಳಷ್ಟು ಸುಂದರವಾಗಿ ಮಾತನಾಡುವಂಥ ನಮ್ಮ ಮಾನ್ಯ ಜನಪ್ರಿಯ ಶಾಸಕರೇ ಜೆ ಪಿ ಪಾಟೀಲ್ ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೆ ಕಿಟ್ಟನ್ನ ವಿತರಣೆ ಸಮಯಕ್ಕೆ ನಾವು ಅಣಿಯಾಗೋಣ. ಮೊದಲನೇದಾಗಿ ಫಲಾನುಭವಿಗಳು ಪರ್ವೀನ್ ನದಾಫ್ ಅವರು, ಗೀತಾ ವಸಂತಕುಮಾರ್ ಅವರು ನಡುವಿನ ಮನಿ.